ಎಲ್ರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ದಾವಣಗೆರೆಯಲ್ಲಿದ್ದೀನಿ. ದಾವಣಗೆರೆಯಲ್ಲಿ ಒಬ್ಬ ಆತ್ಮೀಯ ಸ್ನೇಹಿತೆಗೆ ಮನೆ ಬಂದಿದ್ದೀನಿ. ಅವರು ನನಗೆ, ನನ್ನ ಕುಟುಂಬಕ್ಕೆ, ಅವರ ಕುಟುಂಬ ನಮ್ಮ ಕುಟುಂಬ ಬಹಳ ಆತ್ಮೀಯರು. ಮತ್ತು ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಕೂಡ. ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿ ಅದರ ತಪ್ಪು ಒಪ್ಪುಗಳನ್ನು ತಿದ್ದಿ ನನ್ನ ಮನಸ್ಫೂರ್ತಿ ಹಾರೈಸುವಂತಹ ನನ್ನ ಗೆಳತಿಯ ಮನೆಗೆ ನಾನು ಇವತ್ತು ಬಂದಿದ್ದೀನಿ. ಒಳಗೆ ಹೋಗೋಣ. ನನ್ನ ಗೆಳತಿ ಏನೋ ಒಂದು ಅಡುಗೆನ ಮಾಡಿ ತೋರಿಸ್ತೀನಿ ಎಂದಿದ್ದಾರೆ. ಇದೇನಿದು, ಇದರಲ್ಲಿ ಏನು ಸ್ಪೆಷಲ್, ಏನು ವಿಶೇಷತೆ ಇದೆ ಅಂತ ಕೇಳಿದೆ. ಅವ್ರು ಏನು ಮಾಡ್ತಾರೆ, ಆ ಅಡುಗೆಯಲ್ಲಿ ಏನು ವಿಶೇಷತೆ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಬನ್ನಿ, ಅವ್ರ ಮನೆ ಒಳಗೆ ಹೋಗೋಣ.
ಹಾಯ್ ಜಲಜ ಅವರೇ, ಬನ್ನಿ, ಹೇಗಿದ್ದೀರಾ?
ಹಾಯ್ ಉಮಾವ್ರೆ, ನೋಡಿ ಇವತ್ತು ನಾನು ನಿಮ್ಮ ದಾವಣಗೆರೆ ಅಲ್ಲ ಅಲ್ಲ ನಮ್ಮ ದಾವಣಗೆರೆಗೆ ಬಂದಿದ್ದೀನಿ.
ಓ
ನೋಡಿದ್ರಾ?
ಒಳ್ಳೆ ಟೈಮಿಗೆ ಬಂದಿದ್ದೀರಾ ನೀವು.
ನನ್ ಎಸ್ ಹಾ, ಮಧ್ಯಾಹ್ನ ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಇವಾಗ ಕಿಚನಲ್ಲಿದ್ದೆ, ಬನ್ನಿ ನಿಮ್ಗೊಂದು ಸ್ಪೆಷಲ್ ತೋರಿಸ್ತೀನಿ. ನಿಮ್ಮ ಸ್ಪೆಷಲ್, ನಿಮಗೆ ಇಷ್ಟವಾಗಿರೋದು.
ನೋಡಿ, ನನ್ಗೆ ಇಷ್ಟವಾದ್ದು ಏನೋ ವಿಶೇಷತೆ ಅಂದ್ರೆ ಮಾಡೋ ವಿಧಾನದಲ್ಲಿ ಒಂದು ವಿಶೇಷತೆ ಇದೆ.
ಹಾಂ,
ಬನ್ನಿ ನೋಡೋಣ ಏನ್ ಮಾಡ್ತಾರೆ ಅಂತ.
ಯಾಕೆಂದ್ರೆ ನೀವು ಬೇಸಿಗೆಯಲ್ಲಿ ಬಂದಿದ್ದೀರಾ, ಅದಕ್ಕೆ ತಕ್ಕನಾದ ಒಂದು ಆಹಾರ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾ ಸ್ನೇಹಿತರೆ, ನನಗೂ ಕುತೂಹಲ ಇದೆ, ಬನ್ನಿ.
ಹ್ಞೂ, ಬನ್ನಿ ಬನ್ನಿ.
ಉಮಾ ಅವರೇ, ಏನ್ ಮಾಡ್ತೀರಾ?
ಈಗ ನೀವು ಮಧ್ಯಾಹ್ನ ಬಂದಿದ್ದೀರಾ, ಊಟದ ಟೈಮು.
ಹಾ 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 ಹಾ
ನಾನು ಸೊಪ್ಪು ಸಾರು ಆಲ್ರೆಡಿ ಮಾಡಿದ್ದೀನಿ. ಈಗ ನಿಮಗೋಸ್ಕರ ragi mudde ಮಾಡೋಣವಾ? ಹಾಂ, ನಾನು ಯಾವ ಥರ ಮಾಡ್ತೀನಿ ಅನ್ನೋದು ನೀವು ನೋಡಬೇಕು.
ಅಂದ್ರೆ ಆ, ragi mudde ಅಂದ್ರೆ ಈಗ ಒಂದೊಂದ್ಸಲ ಏನಾಗುತ್ತೆ, ನಾವು ಎಷ್ಟೋ ಜನ ನಾವು ಮಾಡುವಾಗ ಒಂದೊಂದು ಮಿಸ್ಟೇಕ್ಗಳು ಆಗೇ ಆಗುತ್ತೆ.
ಹ್ಞೂ, ಹಾಗೆ ಆಗುತ್ತೆ ಖಂಡಿತ.
ಒಂದ್ಸಲ ಗಂಟೆ ಆಗುತ್ತೆ, ಒಂದೊಂದ್ಸಲ ಸ್ವಲ್ಪ ಗಟ್ಟಿ ಆಗುತ್ತೆ, ತೆಳು ಆಗುತ್ತೆ.
ಕೆಲವಾಗುತ್ತೆ.
ಛೇ, ಇದೇನಪ್ಪ ನಾವು ಮೊನ್ನೆ ಮಾಡಿದಾಗ ಚೆನ್ನಾಗಿ ಬಂತು, ಇವತ್ತು ಬರ್ಲಿಲ್ಲ ಅನ್ನೋದು ಕಾಮನ್ ಆಗಿ ಎಲ್ರಿಗೂ.
ಹೌದೌದೌದು.
ಹಾಗಾದ್ರೆ ನಿಮ್ ಮುದ್ದೆಯಲ್ಲಿ ಏನ್ ವಿಶೇಷತೆ ಇದೆ ಉಮಾ ಅವರೇ?
ನಮ್ಮ ಮುದ್ದೆಲಿ ತುಂಬ ವಿಶೇಷತೆ ನಿಮ್ಗೆ ಹೇಳ್ಕೊಡ್ತೀನಿ.
ಹಾ
ಈ ಶುರು ಮುದ್ದೆನೇ ಮಾಡಕ್ಕೆ ಬರಲ್ಲ ಅನ್ನೋರು, ಫಸ್ಟ್ ಟೈಮ್ ಮುದ್ದೆ ಮಾಡೋರು ಸಹ ಗಂಟು ಇಲ್ಲದೆ ಇರೋ ಥರ ಮುದ್ದೆ ಮಾಡಬಹುದು.
ಹಾ
ಗಟ್ಟಿಗೂ ಮಾಡ್ಕೋಬೋದು, ಅದನ್ನ ತೆಳ್ಳಗೆ ಮಾಡ್ಕೋಬೇಕಾದ್ರೆ ಮತ್ತೆ ಮಧ್ಯದಲ್ಲಿ ಆಲ್ಟ್ರೇಷನ್ ಮಾಡಿ ತೆಳ್ಳಗೂ ಮಾಡ್ಕೋಬೋದು.
ಮಾಡ್ಕೋಬಹುದು, ಅದು ಮುಖ್ಯ ಯಾವತ್ತು ಅಲ್ವಾ ವೀಕ್ಷಕರೇ?
ಹಾಂ, ನಾನು ಆ ಥರ ಹೇಳ್ಕೊಡ್ತೀನಿ. ಹ್ಞೂ,
ಗಂಟಿಲ್ಲದ ಹಾಗೆ ಮಾಡಬೇಕು. ಅಕಸ್ಮಾತ್ ಆದ್ರೂ ಕೂಡ ಸ್ವಲ್ಪ ಆದ್ರೂ ಕೂಡ ಆ ಕಡೆ ಈ ಕಡೆ ನಾವು ಸರಿ ಮಾಡ್ಕೊಳ್ಳೋಂಥ ಒಂದು ವಿಧಾನ ಕೂಡ ಹೇಳ್ತಾ ಇದ್ದಾರೆ.
ವಿಧಾನ
ಹಾ,
ಆಲ್ಟ್ರೇಷನ್, ಮುದ್ದೆಯಲ್ಲಿ ಆಲ್ಟ್ರೇಷನ್
ಒಳ್ಳೇದು ಬಿಡಿ. ಹಾ
ನಾನು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ.
ಹಾ,
ಇದು ಒಂದು ಬೋರ್, ಒಂದು ಅಳತೆ, ಯಾವ ಅಳತೆನಾಗಲಿ ಒಂದು ಅಳತೆ ಹಿಟ್ಟಿಗೆ, ಹಾಂ ರಾಗಿ ಹಿಟ್ಟಿಗೆ ಎರಡು ಅಳತೆ ನೀರು ಹಾಕ್ತೀನಿ ನಾನು.
ಯಾವುದೇ ಅಳತೆ ಆಗಲಿ. ಹಾ ಹಾ, ರಾಗಿ ಹಿಟ್ಟು. ಹಾ
ಇವಾಗ ನಾನು ನಿಮಗೆ ನೀರು ಹಾಕ್ಬಿಟ್ಟು ತೋರಿಸ್ತೀನಿ.
ಹ್ಞೂ, ಒಂದು ಅಳತೆ ರಾಗಿ ಹಿಟ್ಟು ಹಾಕಿ ಹಾಕಿ.
ಇದು ಒಂದು ಅಳತೆ ಹಿಟ್ಟು, ಇದು ಹಾಕೊಳ್ತಾ ಇದ್ದೀನಿ.
ಹಾಂ,
ನೀರು ಕೊಡಿ,
ಇದರಲ್ಲಿ ಎರಡು ನೀರಾ?
ಎರಡು ನೀರು.
ಹ್ಞೂ,
ಒಂದು ಅಳತೆ ಹಿಟ್ಟಿಗೆ ಎರಡು ಅಳತೆ ನೀರು ಹಾಕೊಂಡ್ರೆ ಏನು ಆಲ್ಟ್ರೇಷನ್ ಮಾಡೋ ಅವಶ್ಯಕತೆ ಇರಲ್ಲ.
ನೀರು.
ಕರೆಕ್ಟಾಗಿ ಇದು ಚೆನ್ನಾಗಿ ಅಭ್ಯಾಸ ಇರೋರಿಗೆ ಬರುತ್ತೆ.
ಹಾಂ
ಬಟ್ ನಾನು ಇದರಲ್ಲಿ ಒಂದು ಟ್ರಿಕ್ ನಿಮಗೆ ಏನು ಹೇಳ್ಕೊಡ್ತೀನಿ ಅಂದರೆ, ನೀವು ಒಂದು ಅರ್ಧ ಬಟ್ಲು ನೀರು ಜಾಸ್ತಿ ಹಾಕಿ ಕುದ್ಮೇಲೆ ಅರ್ಧ ನೀರು ಅದನ್ನು ವಾಪಸ್ ತೆಗೆದಿಟ್ಕೊಂಡು ಆಲ್ಟ್ರೇಷನ್ ಮಾಡ್ಕೊಳಕ್ಕೆ ಅದನ್ನ ಸೈಡಿಗೆ ಎತ್ತಿಟ್ಕೊಂಡು ಒಂದು ಟ್ರಿಕ್ ಇದರಲ್ಲಿ.
ಹ್ಞೂ
ನಾನು ಅರ್ಧ ಬಟ್ಲು ಎಕ್ಸ್ಟ್ರಾ ಹಾಕ್ತೀನಿ.
ಓ, ಈಗ ಮತ್ತೆ ಅರ್ಧ ಬಟ್ಲು.
ಹಾಂ, ಆ್ಯಕ್ಚುಲಿ ಒನ್ ಇಷ್ಟು ಟೂ, ಬಟ್ ನಾನು ಅರ್ಧ ಬಟ್ಲು ನೀರು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ.
ಹಾಂ ಹಾಂ ಹಾಕಿ.
ಹಾಂ,
ಹ್ಞೂ ಹ್ಞೂ ಗ್ಯಾಸ್ ಹಚ್ಚೋಣ ಅಲ್ಲ, ಕುದಿಯೋಕೆ ಬಿಡೋಣ.
ಗ್ಯಾಸ್
ಹಾಂ
ಸ್ಟವ್ ಹಚ್ಕೊಳ್ಳೋಣ.
ಹ್ಞೂ ಹ್ಞೂ
ಎಲ್ಲರೂ ಬರೀ ಅಕ್ಕಿ ರಾಗಿ ಬರೀ ರಾಗಿ ಹಿಟ್ಟಲ್ಲಿ ಮಾಡ್ತಾರೆ. ಇದನ್ನ ಸ್ವಲ್ಪ ಒಂದು ಸ್ಪೂನ್ ಹಿಟ್ಟು ತಗೊಂಡು ಕ ನೀರಲ್ಲಿ ಕಲಸಿ ಹಾಕಿ ಮಾಡ್ತಾರೆ.
ಹಾಂ
ಅದು ಪ್ಲೈನ್ ರಾಗಿ ಹಿಟ್ಟು ಎಲ್ಲ ಕಡೆ.
ಹೌದು ಹೌದು. ಹಾಂ, ನಾವೆಲ್ಲ ಮಾಡೋದು ಹಾಗೇನೆ.
ಹ್ಞೂ, ಅದೇ ಥರ ಹಳ್ಳಿ ಕಡೆ ಎಲ್ಲ ನುಚ್ಚು ಹಾಕಿನೂ ಮಾಡ್ತಾರೆ, ಮತ್ತು ಉಳ್ದಿರೋ ಅನ್ನ ಹಾಕಿನೂ ಮಾಡ್ತಾರೆ.
ಹಾಂ ಹಾಂ ಹೌದು ಹೌದು, ಜೋಳದ ನುಚ್ಚು ರಾಗಿ.
ಹ್ಞೂ, ಬಟ್ ಈಗ ನಾನೇನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಇದು ನಮಗೆ ಈ ರವೆ ಹಾಕಿ, ಇದು ಉಪ್ಪಿಟ್ಟಿಗೆ ಕೇಸರು ರವೆ ಅಂತ ಬರುತ್ತೆ ನೋಡಿ.
ಹಾಂ ಹಾಂ ಹಾಂ. ಏನು ರವೆ ಇದು? ನಾವು ಬೆಂಗಳೂರಲ್ಲಿ ಬೆಂಗಳೂರು ರವೆ ಅಂತೀವಿ, ಮೀಡಿಯಮ್ ರವೆ, ಬೆಂಗಳೂರು ರವೆ.
ಹಾಂ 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 ಮೀಡಿಯಮ್ ರವೆ ಯಾವುದಾದ್ರೂ ಪರವಾಗಿಲ್ಲ, ಸ್ವಲ್ಪ ದಪ್ಪ ಇರಬೇಕಷ್ಟು, ತುಂಬ ಸಣ್ಣ ರವೆ ಬೇಡ.
ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಒಂದು ಎರಡು ಸ್ಪೂನು ಒಂದು ಮುದ್ದೆಗೆ ಒಂದೆರಡು ಸ್ಪೂನು ಈಗ ನಾನು ಹಾಕ್ತಾಯಿದ್ದೀನಿ ನೋಡಿ.
ಹಾಂ ಹ್ಞೂ ಹಾಂ ಹಾಂ. ಓ, ಅದಕ್ಕೆ ಹಾಕ್ಬೇಕಾ?
ಹಾಂ, ಇದಕ್ಕೆ ಹಾಕ್ತೀನಿ.
ಹಾಂ ಹಾಂ.
ಇದು ಬೇಯಬೇಕು ರವೆ.
ಬೇಯಬೇಕು.
ಹ್ಞೂ,
ಓ, ಈಗ ನೀರು ಕುದಿಬೇಕು ಅನ್ನೋ ತನಕ ಕಾಯ್ಬೇಕೇನಿಲ್ಲ, ಈಗ ಹಾಕಿದ ತಕ್ಷಣ ಹಾಕಿ ಹಾಕ್ಬೇಕು.
ಏನಿಲ್ಲ ಇಲ್ಲ, ಹಾಂ ಹಾಂ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಹಾಕ್ಬೋದು.
ಹಾಂ, ಅಂದರೆ ಎರಡು ಟೇಬಲ್ ಸ್ಪೂನ್ ಅನ್ನನ ಲೆಕ್ಕ?
ಹಾಂ, ಇದು ಸ್ವಲ್ಪ ಚೆನ್ನಾಗಿ ಹಾಂ ಎರಡು ಎರಡೂವರೆ ಮೂರು ಓಕೆ ನಡೆಯುತ್ತೆ, ಎರಡರಿಂದ ಮೂರು ಅಂತ ಇಟ್ಕೊಳ್ಳಿ.
ಹಾಂ ಹಾಂ ಅಷ್ಟು ಮೂರು ಟೇಬಲ್ ಸ್ಪೂನ್ ಹಾಕಿ.
ಹಾಂ ಹಾಂ,
ಹ್ಞೂ ಹ್ಞೂ. ಇವಾಗ ಇದು ಕುದೀಲಿ ಅಲ್ಲ.
ಇದು ಚೆನ್ನಾಗಿ ಬಾಯ್ಲ್ ಆಗಲಿ
ಈಗ ಇದಕ್ಕೆ ಯಾಕೆ ನೀವು ರವೆ ಹಾಕ್ತೀರ ಅಂದ್ರೆ ಮಾಡ್ತಾ ಮಾಡ್ತಾ ಹೇಳ್ತೀರೋ ಅಥವಾ ಏನು?
ಮಾಡ್ತಾ. ಹಾಂ, ಇದಕ್ಕೆ ರವೆ ಹಾಕೋದು ಗಂಟಾಗಲ್ಲ ಒಂದು. ಹ್ಞೂ, ಈಗ ಇದು ಬರೀ ಪ್ಲೈನ್ ರಾಗಿ ಹಿಟ್ಟಲ್ಲಂದ್ರೆ ಆಲ್ಮೋಸ್ಟ್ ಗಂಟಾಗುತ್ತೆ.
ಓ ಹಾಂ, ಸ್ವಲ್ಪ ಹಾಗೇ ಆಗುತ್ತೆ.
ತುಂಬ ಚೆನ್ನಾಗಿ ಕಲ್ತ ಮೇಲೆ ಬರಲ್ಲ.
ಹ್ಞೂ ಹಾಂ
ಸ್ಟಾರ್ಟಿಂಗ್ ಅಂದರೆ ಗಂಟಾಗುತ್ತೆ, ಇದು ಗಂಟಾಗಲ್ಲ ಒಂದು. ಇನ್ನೊಂದು ಇದು ತುಂಬ ಮೇಣದ ಥರ ಆಗುತ್ತೆ. ಬರೀ ಹಿಟ್ಟೆ ಅಂದರೆ ಜಿಗಿ ಬಂದ್ಬಿಡುತ್ತೆ ತುಂಬ.
ಹಾಂ ಹಾಂ ಹಾಂ. ಅಂದರೆ ನಾವು ಕೂಡಿಸುವ ಹಿಂಗೆ ಅನ್ನುವಾಗ ಅಷ್ಟು ಬಲ ಬೇಕು ಅವಾಗ.
ಈಗ ಕೂಡಿಸುವಾಗ ಹಾಂ ಹಾಂ ಬೇಕು, ಜಿಗಿ ಬರುತ್ತೆ.
ಹಾಂ ಹಾಂ.
ಇದಾದರೆ ನಮಗೆ ಸ್ವಲ್ಪ ಫೈಬರ್ ಕಂಟೆಂಟು ಇರುತ್ತೆ ಇದರಲ್ಲಿ, ಅದರಲ್ಲಿ ರವೆಯಲ್ಲಿ.
ಹ್ಞೂ, ರವೆಯಲ್ಲಿ. ಹಾಂ
ಹಂಗೆ ನಮಗೆ ಮುದ್ದೆ ಅಷ್ಟು ಟೈಟ್ ಆಗಲ್ಲ, ಸ್ವಲ್ಪ ಲೂಸ್ ಅನಿಸುತ್ತೆ.
ಹಾಂ.
ಇದು ಒಂಥರ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಗಟ್ಟಿ ಬಂದ್ಬಿಡುತ್ತೆ.
ಓ ಹ್ಞೂ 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 ಹ್ಞೂ.
ಇದು ಮಾಡಿ ಒಂದು ಅರ್ಧ ಗಂಟೆ ಆದ್ರೂ ಸ್ವಲ್ಪ ನಮಗೆ ಅದೇ ತೆಳ್ಳಕ್ಕೆ ಅಥವಾ ಗಟ್ಟಿ ನಾವು ಯಾವ ಥರ ಮಾಡಿರ್ತೀವಿ ಅದೇ ಥರ ಇರುತ್ತೆ.
ಬಹಳ ಚೆನ್ನಾಗಿದೆ ಬಿಡಿ. ಯಾಕೆಂದ್ರೆ ಸ್ಟಾರ್ಟಿಂಗ್ ಮಾಡುವಾಗ ಎಷ್ಟೇ ಮಾಡೋ ಅನುಭವ ಇದ್ರೂ ಮುದ್ದೆ ಇದು ಸ್ವಲ್ಪ ಕೈ ಕೊಡುತ್ತಾ ಏನಾದರೂ ಒಂದು ಆಗೇ ಆಗುತ್ತೆ.
ಹ್ಞೂ ಇದ್ರೂ ಕೊಡುತ್ತೆ. ಹೌದೌದು. ಹಾಂ, ಮತ್ತೆ ನಾನು ಇದಕ್ಕೆ ತುಪ್ಪನೂ ಹಾಕಲ್ಲ.
ಇದು ಬಹಳ ಒಳ್ಳೆ ಮೆಥಡ್. ಅಂದ್ರೆ ಇದು ಇಲ್ಲಿ ನಿಮ್ಮ ದಾವಣಗೆರೆಯಲ್ಲೇ ಈ ಥರನಾ ಅಥವಾ ನೀವು ಬಾಲ್ಯ ನಿಮ್ಮ ಚಿತ್ರದುರ್ಗ?
ಕೆಲವರೆಲ್ಲ ತುಪ್ಪ ಹಾಕ್ತಾರೆ. ದಾವಣಗೆರೆ ಅಲ್ಲ, ಇಲ್ಲ ಇಲ್ಲ ಇಲ್ಲ, ನಮ್ಮ ಹುಡುಗ ನಮ್ಮ ಚಿತ್ರದುರ್ಗ.
ಹಾಂ
ದಾವಣಗೆರೆ ಕಡೆ ಆಲ್ಮೋಸ್ಟ್ ಮುದ್ದೆ ಇಲ್ಲ. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಜೋಳದ ರೊಟ್ಟಿನೇ.
ಹಾಂ, ಇಲ್ಲೆಲ್ಲ ಜೋಳದ ರೊಟ್ಟಿನೇ.
ಇಲ್ಲಿ ಮುದ್ದೆ ಮಾಡಲ್ಲ. ಇನ್ ಕೇಸ್ ಮುದ್ದೆ ಮಾಡಿದ್ರು ಜೋಳದ ಮಾಡ್ತಾರೆ, ತುಂಬಾ ತೆಳ್ಳಗ್ ಮಾಡ್ತಾರೆ. ಅದು ಹೆಂಗಿರುತ್ತೆ ಅಂದ್ರೆ ತಟ್ಟೆಗೆ ಹಾಕಿದ್ರೆ ಪಾಯಸ ತರ ಹರಡುತ್ತೆ ದಾವಣಗೆರೆ ಮುದ್ದೆ.
ಹಾಂ, ಕರೆಕ್ಟ್, ಹರ್ಕೊಂಡು ಹೋಗಂಗೆ. ಹಾಂ, ಹೌದೌದೌದು. ಹ್ಞೂ ಹಾಂ ಹಾಂ.
ಬಟ್ ನಮ್ ದುರ್ಗದ ಸೈಡ್ ಅವರು ನಮ್ದು ಮುದ್ದೆ ಸ್ವಲ್ಪ ಗಟ್ಟಿ ರೌಂಡೇ ಬರುತ್ತೆ, ಒಂದು ಶೇಪ್ ಇರುತ್ತೆ ಮುದ್ದೆಗೆ. ನಮ್ದು ದಾವಣಗೆರೆ ದುರ್ಗದ ಸೈಡ್ ಇದೇ ತರನೇ ಮುದ್ದೆ ಮಾಡೋದು. ರವೆ ಹಾಕೋದು ನಾನು ಇತ್ತೀಚೆಗೆ ಗಂಟು ಆಗ್ಬಾರ್ದು, ಏನಾದ್ರೂ ಇದಕ್ಕೆ ಹಾಕ್ಬೇಕು, ಎಲ್ಲೆಲ್ಲ ಹಳ್ಳಿಯಲ್ಲೆಲ್ಲ ನುಚ್ಚು ಹಾಕೋದು ನನಗೆ ಗೊತ್ತಿತ್ತು, ಉಳ್ದಿರೋ ಅನ್ನ ಹಾಕೋದು ಗೊತ್ತಿತ್ತು.
ಹ್ಞೂ ಹ್ಞೂ. ಓ ಹ್ಞೂ ಹ್ಞೂ.
ಅದ್ರ ಬದಲಾಗಿ ನಾನು ಒಂದು ಸ್ವಲ್ಪ ರವೆ ಹಾಕ್ತೀನಿ.
ಈ ಈ ನುಚ್ಚು ನಾವು ಯಾವಾಗಲೂ ಮನೇಲಿ ಇಟ್ಕೊಂಡಿರ್ತೀವಿ ಅಂತ ಹೇಳಕ್ಕಾಗಲ್ಲ.
ಹಾಂ ಹಾಂ ಆಗಲ್ಲ.
ರವೆ ಮಾಮೂಲಿಯಾಗಿ ನಾವು ದಿನಸಿ ಸಾಮಾನು ಲಿಸ್ಟಲ್ಲಿ ನಾವು ರವೆ, ಅವಲಕ್ಕಿ ಇವೆಲ್ಲ ತರಿಸಿರ್ತೀವಿ, ಸುಲಭವಾಗಿ ಸಿಗುತ್ತೆ.
ಈಗ ನುಚ್ಚು ಸಿಗೋದೇ ಇಲ್ಲ ಅಲ್ಲ ಜಲ್ಜ ಅವರೇ? ಹಾಂ ಹಾಂ ಅಲ್ಲ ಜಲ್ಜ ಅವರೇ, ಮುಂಚೆ ನುಚ್ಚು ಬರ್ತಿತ್ತು, ಯಾಕಂದ್ರೆ ಅಕ್ಕಿಯಲ್ಲೇ ಮಿಕ್ಸ್ ಇರ್ತಿತ್ತು ನುಚ್ಚು ಮುಂಚೆ ನಾವು ಚಿಕ್ಕವರಿದ್ದಾಗ.
ಹ್ಞೂ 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 ಹೌದು.
ಈಗ ಅಕ್ಕಿಯಲ್ಲಿ ನುಚ್ಚು ಸಿಗೋದೇ ಇಲ್ಲ, ಬೇಕು ಅಂದ್ರೆ ನಾವು ತರ್ಬೇಕಷ್ಟೇ ನುಚ್ಚು. ಇದು ಈಸಿ ಮೆಥಡ್. ನುಚ್ಚು ತುಂಬ ಹೊತ್ತು ಬೇಕು ಬೇಯಕ್ಕೆ. ಇದು ನೋಡ್ರಿ ಬಂದೇ ಬಿಡ್ತು, ಕುದಿ ಬಂದೇ ಬಿಡ್ತು, ಐದೇ ನಿಮಿಷ.
ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟ್. ಈಗ ಕುದಿ ಬಂತಲ್ಲ.
ಹಾಂ, ಐದೇ ನಿಮಿಷ.
ಹಾಂ.
ಇಲ್ಲಿ ನೋಡ್ರಿ ಕುದಿ ಬಂತು, ಚೆನ್ನಾಗಿ ಕುದಿ ಬಂತು. ನಾನು ಹೇಳಿದ್ನಲ್ಲ ಅರ್ಧ ಬಟ್ಲು ಎಕ್ಸ್ಟ್ರಾ ನೀರು ಹಾಕಿದ್ದೆ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ನಾನು ಒಂದು ಅರ್ಧ ಬಟ್ಲು ನೀರು ವಾಪಸ್ ತೆಗೆದು ಹಾಂ ಹಾಂ ಹಾಕಿದ್ವಲ್ಲ.
ಹಾಂ, ನಾವು ಎಕ್ಸ್ಟ್ರಾ ಎರಡು ಕಪ್ ಹಾಕಿದ್ಮೇಲೆ ಹಾಕಿದ್ವಲ್ಲ, ಅದನ್ನು ತಕ್ಕೋಬೇಕು ಹೊರಗಡೆ.
ಹಾಂ ಹ್ಞೂ ಒಂದಿಷ್ಟು ಒಂದು ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ಒಂದು ಅಂದಾಜು.
ಹಾಂ, ಓಕೆ, ಗೊತ್ತಾಗುತ್ತೆ ಗೊತ್ತಾಗುತ್ತೆ ಬಿಡಿ. ಹ್ಞೂ
ಈಗ ಮತ್ತಿದು ಚೆನ್ನಾಗಿ ಬಾಯಿಲಾಗಲಿ ಬಾಯಿಲಾಗಲಿ ಹಿಟ್ಟು ಹಾಕ್ಬೇಕಾದ್ರೆ ಇದು ನೀರು ಬಾಯಿಲ್ ಆಗ್ತಾ ಇರಬೇಕು.
ಹ್ಞೂ ಇದನ್ನು ಹ್ಞೂ ಹ್ಞೂ
ಈಗ ನೋಡಿ ಬಾಯಿಲ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹಿಟ್ಟು ಹಾಕ್ತೀರ?
ನಾನು ಇವಾಗ ಹಿಟ್ಟು ಹಾಕ್ತೀನಿ.
ಹಾಂ
ಮಧ್ಯದಲ್ಲಿ ಒಂದೇ ಕಡೆ ಹಾಕ್ಬಿಡ್ರಿ ಈ ಥರ ಹಿಟ್ಟು.
ಹಾಂ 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 ಒಂದೇ ಕಡೆ ಹಿಟ್ಟನ್ನು ಹಾಕಬೇಕು.
ಹ್ಞೂ ಹ್ಞೂ
ಹ್ಞೂ
ಇದು ಹಿಟ್ಟು ಹಾಕಿದ್ಮೇಲೆ ಅದು ತುಂಬ್ಕೊಂಡು ಬರುತ್ತೆ.
ಹಾಂ ಹಾಂ, ಹೌದು ಹೌದು ಹೌದು.
ಮಧ್ಯಕ್ಕೆ ಹಿಟ್ಟು ಹಾಕಿದ್ದೀನಲ್ಲ, ಆ ನೀರು ಮೇಲೆ ಬರುತ್ತೆ, ಹಿಟ್ಟು ಮೇಲೆ ಬರುತ್ತೆ.
ಹ್ಞೂ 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 ಇದಕ್ಕೇನು ಮುಚ್ಚೋದು ಬೇಡ ಅಲ್ಲ, ಹೀಗೆ ಇರಲಿ.
ಒಂದು ಐದು ನಿಮಿಷ ಅಷ್ಟೆ. ಇಲ್ಲ ಆಮೇಲೆ ಮುಚ್ಚಬೇಕು ಇದು, ಇಲ್ಲಾಂದ್ರೆ ಹೊರಗೆ ಬಂದ್ಬಿಡುತ್ತೆ, ಉಕ್ಕು ಬಿಡುತ್ತೆ.
ಹಾಂ ಹಾಂ, ಉಕ್ಕು ಬಿಡುತ್ತೆ.
ಹಾಂ,
ಹೌದು ಹೌದು.
ಸುಮಾರು ಒಂದು ಐದರಿಂದ ಆರು ನಿಮಿಷ ಇದು ಈ ಥರ ಕುದಿಬೇಕು.
ಹ್ಞೂ ಹ್ಞೂ ಹಾಂ
ಹಾಂ, ಈಗ ನೋಡ್ರಿ ಒಂದು ಒಂದು ಜಾಸ್ತಿ ಮುದ್ದೆ ಆದರೆ ಮುದ್ದೆ ಕೋಲು ಸಿಗುತ್ತೆ ನಮ್ಮ ಕಡೆ ಎಲ್ಲ ದೊಡ್ಡದು.
ಹ್ಞೂ ಹ್ಞೂ ಹೌದು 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 ಹೌದು.
ಈಗ ನಾನು ಜಲ್ಜವರಿಗೆ ಒಂದೇ ಮುದ್ದೆ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ಪ್ಯಾಚುಲ ಸಾಕು ಅನ್ಸುತ್ತೆ. ಸ್ವಲ್ಪ ಮಧ್ಯದಲ್ಲಿ ಹಿಟ್ಟು ಹಾಕಿರ್ತೀವಲ್ಲ, ಒಂಚೂರು ಚೂರು ಹಿಂಗೆ ಲೂಸ್ ಮಾಡಿದ್ರೆ ಅದು ಇನ್ನು ಸ್ವಲ್ಪ ನೀರೆಲ್ಲ ಅದಕ್ಕೆ ಹೊಂದ್ಕೊಂಡು ಈ ಥರ ಕುದಿ ಬರಬೇಕು.
ಸಾಕು. ಹಾಂ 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 ಹಾಂ
ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡೋದು ಒಂಚೂರು, ಒಂದು ಐದು ನಿಮಿಷ ಆದ.
ಹಾಂ ಹಾಂ ಓಕೆ ಓಕೆ. ಈಗ ನಾವು ಮಧ್ಯದಲ್ಲೇ ಮಧ್ಯದಲ್ಲೇ ಹಿಟ್ಟು ಹಾಕಿದ್ವಿ.
ಹಾಂ, ಕುದ್ದ ಮೇಲೆ ಹ್ಞೂ ಕುದ್ದ ಮೇಲೆ ಒಂದು ಸ್ವಲ್ಪ ಈ ಥರ ಇಲ್ಲಿ ನೋಡಿ, ಈ ಥರ.
ಹ್ಞೂ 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 ಹ್ಞೂ
ಓಕೆ, ಇದು ಒಂದು ಮೂರರಿಂದ ನಾಲ್ಕು ನಿಮಿಷ. ಹ್ಞೂ
ಈ ಥರ. ಹಾಂ ಹಾಂ
ಆಯಿತು ಅನಿಸುತ್ತೆ, ಮೂರು ನಿಮಿಷ ಆಯಿತು.
ಹ್ಞೂ ಹ್ಞೂ
ಈಗ ನಾವೆಲ್ಲ ಹೊಂದಿಸ್ಕೋಬೇಕು ಇದನ್ನು.
ಹ್ಞೂ ಹ್ಞೂ ಹಿಕ್ಕಳ ಸಪೋರ್ಟಿಗೆ ಇಟ್ಕೊಂಡು.
ಸ್ವಲ್ಪ ಕೈಗೆ ಹಬೆ ಬಡಿಯುತ್ತೆ, ಸ್ವಲ್ಪ ಬಟ್ಟೆಗಿಂತ ಇಕ್ಲ ಇದ್ರೆ ಒಳ್ಳೇದು, ಯಾಕಂದ್ರೆ ಬಟ್ಟೆಗೆ ಬಿಸಿ ತಾಕುತ್ತೆ.
ಹಾಂ ಹಾಂ, ಹಿಕ್ಕಳ ಇದ್ರೇ ಒಳ್ಳೇದಲ್ಲ. ಹಾಂ, ಕೈ ಹತ್ತಿರ ಹೋಗುತ್ತೆ.
ಹಾಂ, ಇಕ್ಲ ಇದ್ಬಿಟ್ರೆ ಒಂದು ಈಗ ಹೊಂದಿಸ್ಕೋಬೇಕು ಈ ಥರ.
ಹಾಂ ಹಾಂ
ಸ್ವಲ್ಪ ಸಿಮ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ ಹ್ಮ್ ಹೌದೌದೌದು, ಹಾಂ ಅಲ್ಲ, ಹ್ಞೂ ಹಾಂ ಅಂಟದೇ ಇಲ್ಲ, ಕರೆಕ್ಟ್.
ಇಲ್ಲಿ ನೋಡ್ರಿ ಮುದ್ದೆ ಹೆಂಗ್ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಇಲ್ಲಿ ನೋಡ್ರಿ ಪಾತ್ರೆ ಅಂಟಿಲ್ಲ, ಸಪ್ರೇಟ್ ಬಂದಿದೆ.
ಹೌದು ಹೌದು ಹೌದು, ಹಾಂ
ನೀವು ಚೆನ್ನಾಗಿ ಮಾಡಿಲ್ಲ ಅಂದರೆ ಹಿಂಗೆ ಮಧ್ಯದಲ್ಲಿ ಮುದ್ದೆ ಹಿಂಗೆ ಹಿಂಗೆ ಹೊಂದ್ಕೊಳ್ಳೋದೇ ಇಲ್ಲ.
ಅಂಟುತ್ತೆ, ಹೌದು ಹೌದು ಹೌದು.
ನೋಡ್ರಿ ಇಲ್ಲಿ ರೌಂಡ್ ಆಗ್ಬಿಡ್ತು ನೋಡ್ರಿ, ಮುದ್ದೆ ಇಲ್ಲೇ ರೌಂಡ್ ಆಗ್ಬಿಡ್ತು ನೋಡ್ರಿ.
ಹ್ಞೂ ಹಾಂ ಓ ಹೌದಲ್ಲ, ಫ್ಯಾಂಟಾಸ್ಟಿಕ್, ಎಷ್ಟು ಚೆನ್ನಾಗಿ ಬಂತು
ನೋಡ್ರಿ ಇಲ್ಲೇ ಮುದ್ದೆನೇ ರೌಂಡ್ ಆಗ್ಬಿಡ್ತು. ಹಾಂ ಹಾಂ ನೋಡ್ರಿ ಇಲ್ಲಿ ರೌಂಡ್ ಫುಲ್ ಅಲ್ಲೇ ಅಲ್ಲೇ ಮುದ್ದೆ ಆಗ್ಬಿಡ್ತದು.
ರೌಂಡ್. ಹೌದು ಹೌದು, ಹೆಚ್ಚಿಗೆ ಶ್ರಮನೂ ಬೇಡ ಅನ್ಸುತ್ತಲ್ಲ ಉಮಾ ಅವರೇ?
ಹ್ಞೂ ಶ್ರಮನೂ ಬೇಡ.
ಹ್ಞೂ ಹಾಂ
ಮತ್ತು ಇಷ್ಟು ಗಟ್ಟಿ ನಾವು ತಿಂತೀವಿ. ಕೆಲವರು ತುಂಬ ತೆಳ್ಳಗೆ ತಿನ್ನೋರು.
ಹಾಂ ಹಾಂ
ಇಷ್ಟಾದ ಮೇಲೆ ನಾನು ಸ್ವಲ್ಪ ಇಲ್ಲಿ ನೀರು ಬಿಸಿ ಅದ್ರ ತೆಗೆದಿಟ್ಟಿದ್ನಲ್ಲ, ಇದನ್ನ ಹಾಕಿ ಮತ್ತೆ ಚೆನ್ನಾಗಿ ಹೊಂದಿಸ್ಕೊಂಡ್ಬಿಟ್ಟು ಪ್ಲೇಟ್ ಮುಚ್ಚಿ ಎರಡು ಮೂರು ನಿಮಿಷ ಬಿಟ್ಟರೆ ಅದು ಅರಳುತ್ತೆ.
ಹಾಂ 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 ಹಾಂ
ಅವ್ರು ತೆಳ್ಳಗೆ ತಿನ್ಬೋದು.
ಓ
ನಾವು ಸ್ವಲ್ಪ ಈ ಈ ಕನ್ಸಿಸ್ಟೆನ್ಸಿಯಲ್ಲೇ ನಾವು ಉಪಯೋಗಿಸ್ತೀವಿ.
ಈ ಥರ ತಿಂತೀವಿ. ಹಾಂ ಹಾಂ ಹ್ಞೂ ಹ್ಞೂ
ಇದಕ್ಕೆ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ. ಇದು ಮೇಯ್ನ್ ಪಾರ್ಟ್. ಇದರಲ್ಲಿ ಎಲ್ಲ ಹೊಂದಿಸ್ಕೊಂಡಿದ್ದಾದ್ಮೇಲೆ ಸಿಮ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಹರಳಿ ಬೆಣ್ಣೆ ಥರ ಬರುತ್ತೆ, ಹರಳುತ್ತೆ ಮುದ್ದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಬೆಣ್ಣೆ ಥರ ಆಗುತ್ತೆ. ನಾವು ಎಕ್ದಮ್ ಅವಾಗೇನೆ ಕಟ್ಬಿಟ್ರೆ ಅದು ಬೆಣ್ಣೆ ಥರ ಬಂದಿರಲ್ಲ.
ಹ್ಞೂ ಹ್ಞೂ ಈಗ ಉಮಾ ಅವರೇ, ನಮಗೆ ಮುದ್ದೆ ಇನ್ನೂ ತೆಳು ಬೇಕು ಅಂದವ್ರು ಮಾತ್ರ ಈ ನೀರನ್ನ ಹಾಕಬೇಕು.
ಇದು ಮೇಯ್ನ್ ಇದರಲ್ಲಿ. ಹಾಂ, ಬೇಕು ಅಂದ್ರೆ ಮಾತ್ರ ಮಾತ್ರ ಕೆಲವರು ತುಂಬ ತೆಳುತ್ತೆ ಆಪ್ಷನ್ ಇದು.
ಹಾಂ, ಆಪ್ಷನ್ ಇದು.
ಹ್ಞೂ
ಈಗ ನಮಗೆ ಬೇಡ ಅನ್ನೋರು ಈ ಅರ್ಧ ಎಕ್ಸ್ಟ್ರಾ ನೀರು ಹಾಕೋದೇ ಬೇಡವಾ?
ಮತ್ತು ಇನ್ನೊಂದು ಇನ್ನೊಂದೇನೆಂದರೆ ರಾಗಿಯಲ್ಲಿ ಹೊಸ ರಾಗಿ ಹಳೆ ರಾಗಿ ಅಂತ ಎಲ್ಲ ಬರುತ್ತೆ.
ಹಾಂ ಹಾಂ
ಒಂದು ರಾಗಿ ಹಿಟ್ಟು ಏನಾಗುತ್ತೆ, ಟೂ ಇಷ್ಟು ನಾನು ಹೇಳ್ದಲ್ಲ ಒನ್ ಇಷ್ಟು ಟೂ ಅಂತ ಒಂದು ಕೊಡುತ್ತೆ.
ಹಾಂ
ಒಂದೊಂದು ರಾಗಿ ಹಿಟ್ಟು ಹಳೇ ರಾಗಿ ಆಗ್ಬಿಟ್ರೆ ಅದು ಗಟ್ಟಿ ಬಂದ್ಬಿಡುತ್ತೆ ಮುದ್ದೆ.
ಹಾಂ
ನಮಗೂ ಕೂಡ ಇದು ಎಮರ್ಜೆನ್ಸಿಗಿರ್ಲಿ ಅಂತ ಅಷ್ಟೇ.
ಓ ಅವ ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಆಗ ಅದನ್ನ ನೋಡಿಕೊಂಡು ಅದು ತುಂಬ ಗಟ್ಟಿ ಆಯಿತು ಅಂದಾಗ ಈ ನೀರನ್ನ ಹಾಕಿ ಮೂರು ನಿಮಿಷ ಮುಚ್ಚಿಡಬೇಕು.
ತೆಳ್ಳಗ ಹಾಂ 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 ಹ್ಞೂ ಹಾಂ ಇದು ಗಟ್ಟಿ ಮಾಡ್ಕೊಂಡ್ರು ಪರವಾಗಿಲ್ಲ, ನಮಗೆ ನೀರಿರುತ್ತೆ, ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀರು ಹಾಕಿ ತೆಳ್ಳಗೆ ಮಾಡ್ಕೋದು.
ಹ್ಞೂ
ಬಟ್ ತೆಳ್ಳಗೆ ಮಾಡ್ಕೋಬಾರ್ದು, ಅವಾಗ ಗಂಟು ಬಿದ್ದು ಬಿಡುತ್ತೆ.
ಹ್ಞೂ ಗೊತ್ತಾಯ್ತು.
ನಾವು ಕರೆಕ್ಟಾಗಿ ನಾವು ಒನ್ is to two ಅಳತೆನೇ ಇಟ್ಕೋಬೇಕು.
ಹ್ಞೂ
ನೀರು ಎಕ್ಸ್ಟ್ರಾ ಇಟ್ಕೊಂಡು ಇದು ತೆಗ್ದಿಟ್ಕೊಂಡ್ರೆ ನಮಗೆ ಇನ್ ಕೇಸ್ ತುಂಬ ಗಟ್ಟಿ ಆಯ್ತಪ್ಪ, ರಾಗಿ ಹಿಟ್ಟು ಒಂದೊಂದು ಒಂದೊಂದು ಥರ ನೀರು ತಗೊಳುತ್ತೆ.
ಹ್ಞೂ ಹ್ಞೂ
ಈಗ ಅನ್ನನೇ ಆಗಲಿ, ಒಂದು ಅನ್ನಕ್ಕೆ ಜಾಸ್ತಿ ನೀರು ಬೇಕು, ಒಂದು ಅಕ್ಕಿಗೆ ಒಂದು ಅಕ್ಕಿ ಕಮ್ಮಿ ನೀರು, ಅದೇ ಥರ ರಾಗಿ ಹಿಟ್ಟು ಸೇಮ್.
ಹ್ಞೂ ಸ್ವಲ್ಪ ಹೌದು ಹೌದು. ಹ್ಞೂ
ಅದಕ್ಕೋಸ್ಕರ ಇದು ಎಮರ್ಜೆನ್ಸಿ ಅಂತ ಅಷ್ಟೇ, ಬಟ್ ಬೇಕಾಗಲ್ಲ.
ಹ್ಞೂ ಹ್ಞೂ ಬೇಕಿದ್ರೆ ಬಳಸ್ಕೋಬೋದು, ಇಲ್ಲ ಅಂದರೆ ನೋಡಿ ನೀವು ಅದರಲ್ಲೇ ಇದು ಮಾಡ್ತೀರಿ.
ಇನ್ ಕೇಸ್ ಬೇಕಂದ್ರೆ ಉಪಯೋಗಿಸ್ಕೋಬೋದು. ಹಾಂ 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 ಹ್ಞೂ ಹ್ಞೂ ಇದರಲ್ಲೇ ಮಾಡ್ತೀನಿ ಅಂದರೆ ನಾವು ಈ ಹದಕ್ಕೆ ತಿಂತೀವಿ.
ಹ್ಞೂ
ಕೆಲವರು ತುಂಬ ತೆಳ್ಳಗೆ ತಿನ್ನೋರು ಇದು ಹಾಕೊಂಡು.
ಇಲ್ಲ, ನನಗೆ ಗೊತ್ತಿದ್ದ ಮಟ್ಟಿಗೆ ಮುದ್ದೆ ಯಾರು ಇವಾಗ ತೆಳು ಅಪೇಕ್ಷೆ ಪಡಲ್ಲ.
ಹ್ಞೂ ಹಾಂ ಹ್ಞೂ
ಈ ನೀವು ಇಟ್ಟಿದ್ದೀರಲ್ಲ, ಇದು ಕರೆಕ್ಟ್ ಇದು.
ಹ್ಞೂ ಹ್ಞೂ ಹಾಂ ಹಾಂ ಒನ್ ಇಷ್ಟು ಟು.
ಹೌದು.
ಹ್ಞೂ ಒಂದಿಟ್ಟು ಎರಡು ನೀರು ಕರೆಕ್ಟಾಗಿ ಬರುತ್ತೆ.
ಹ್ಞೂ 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 ಹೌದು,
ಅದು ಎಮರ್ಜೆನ್ಸಿಗೆ ಇದೊಂದು ಏನು ನನ್ನ ಟ್ರಿಕ್ ಅಷ್ಟೇ ಇದು. ಬಟ್ ಯಾರು ಈ ಥರ ಏನು ಬಸ್ತು ಆಲ್ಮೋಸ್ಟ್ ಇಡಲ್ಲ.
ಇಡಲ್ಲ.
ಈಗ ಎಲ್ ನಾನೆಲ್ಲ ಹಂಗೆ ಮಾಡ್ಬಿಡ್ತೀನಿ.
ಹಾಂ ಹ್ಞೂ
ಬಟ್ ಹೊಸ್ದಾಗಿ ಕಲಿಯೋರಿಗೆ ಇದೊಂದು ಉಪಾಯ ಅಷ್ಟೇ.
ನೋಡಿದ್ರ ಸ್ನೇಹಿತರೆ, ನೀವೇನಾದರೂ ಮಾಮೂಲು ಮುದ್ದೆಗಿಂತ ಸ್ವಲ್ಪ ತೆಳು ನಾವು ಮಾಡಬೇಕು ಅನ್ನೋರು ಮಾತ್ರ ಈ ಥರ ಅರ್ಧ ಲೋಟ ಎಕ್ಸ್ಟ್ರಾ ಹಾಕಿ ಕುದ್ದ ಮೇಲೆ ತೆಗೆದಿಟ್ಕೊಳ್ಬೇಕು. ಬೇಡ, ಮಾಮೂಲಿಯಾಗಿ ಸ್ವಲ್ಪ ನಾವು ಮುದ್ದೆ ತುಂಬ ಗಟ್ಟಿನೂ ಅಲ್ಲ ತೆಳುನೂ ಅಲ್ಲ ಮಧ್ಯಮ ಮಾಡ್ತೀವಿ ಅನ್ನೋರು ಒನ್ ಇಷ್ಟು ಟೂ ನೀರು ಹಾಕಿದರೆ ಸಾಕು.
ಹ್ಞೂ ಈಗ ಇದು ಹರಳಿದೆ ಚೆನ್ನಾಗಿ, ಎರಡು ನಿಮಿಷ ಆಯಿತು,
ಹ್ಞೂ ಹ್ಞೂ ಹ್ಞೂ
ತೋರಿಸ್ತಾ ಇದ್ದೀನಿ ನೋಡಿ.
ಹ್ಞೂ
ಈ ಥರ ಆಗಿದೆ. ತೋರಿಸ್ಲಾ?
ಹ್ಞೂ
ತುಂಬ ಮುದ್ದೆ ಇದ್ರೆ ಮುದ್ದೆ ಮಾಡೋದು ಮಣೆ ಎಲ್ಲ ಇರುತ್ತೆ.
ಹ್ಞೂ ಹೌದು ಹೌದೌದು. ಹಾಂ ಹಾಂ ಇಲ್ಲ, ನೀವು ಹೀಗೆ ತೋರಿಸೋದೇ ಒಳ್ಳೇದು, ಯಾಕಂದರೆ ಇವಾಗೆಲ್ಲ ಒಂದು ಎರಡು ಮಾಡ್ಕೊಳ್ಳೋರಿಗೆ ಸುಲಭ ಆಗುತ್ತೆ.
ನಾನು ಒಂದೇ ಒಂದಾಗಿರೋದ್ರಿಂದ ನಾನು ಈ ಪ್ಲೇಟಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಹಾಂ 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 ಒಂದೇ ಇದೊಂದು ಸ್ವಲ್ಪ ಇದು ಈ ಥರ ಒಂದು ಚಮಚ ಇದ್ರೆ ಪ್ಲೈನ್ ಆಗಿರೋದು ಅನ್ನದ ಕೈ ಅನ್ನದ ಕೈ ಬಟ್ ಇದು ಸಾಫ್ಟ್ ಇರಬೇಕು.
ಹಾಂ, ಅನ್ನದ ಕೈ ಎಲ್ಲ ಇದು ಸಾದಾ ಇರಬೇಕು.
ಅದು ಸ್ವಲ್ಪ ಹಿಂಗೆ ಬಲ್ಜಾಗಿದ್ರೆ ಸ್ವಲ್ಪ ಬರಲ್ಲ.
ಹಾಂ, ಕಷ್ಟ.
ಇದು ಹಿಂಗೆ ಎಳ್ಕೊಬೋದು ಇಲ್ಲಿ ನೋಡ್ರಿ ಈ ಥರ.
ಹಾಂ, ಹಿಂಗೆ ಒಂದ್ಸಲ ಇದು ಮಾಡ್ಕೋಬೋದು.
ಹಾಂ ಹ್ಞೂ ಹಾಂ ಈ ಥರ ಇನ್ನೊಂದ್ಸರಿ ಈ ಥರ ಈಗ ನೋಡ್ರಿ ಈ ಥರ.
ಹ್ಞೂ, ಈ ಥರ. ಹಾಂ, ಎಲ್ಲೂ ಗಂಟೆ ಬಿದ್ದಿಲ್ಲಲ್ಲ ಮೋರೆ?
ಇಲ್ಲ ಇಲ್ಲ
ಗುಡ್ ಗುಡ್ ಬಿಡಿ.
ಈ ಥರ.
ಒಂದು ಮೂರು ಅಥವಾ ಎರಡು ಟೇಬಲ್ ಸ್ಪೂನ್ ರವೆ ಎಷ್ಟೊಂದು ಮ್ಯಾಜಿಕ್ ಮಾಡುತ್ತಲ್ಲ ಬಿಡಿ.
ಹ್ಞೂ ನೋಡ್ರಿ ಈ ಥರ ಒಂದು ಗಂಟಿಲ್ಲ ನೋಡ್ರಿ, ಬೆಣ್ಣೆ ಥರ ಇದೆ.
ಹಾಂ, ಗುಡ್. ಹಾಂ, ಪ್ಲೇಟಿಗೆ ಒಂಚೂರು ನೀರು ಹಾಕಿದ್ದೀರಿ ಅಲ್ಲ?
ಹಾಕಿ ನೀರು ಹಾಕಿದ್ದೀನಿ, ತಣ್ಣೀರು ನೋಡ್ರಿ. ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಒನ್ ಇಷ್ಟು ಟು ಕರೆಕ್ಟಾಗಿದೆ.
ಓ ಹೌದೌದು, ಹೀಗಿದ್ರೆ ಚಂದ ಬಿಡಿ. ಎಸ್ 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 ಹಾಗಾದರೆ ಮುದ್ದೆ ರೆಡಿ ಆಯಿತು ಮಾವ್ರೆ.
ಜಲಜ ಅವರು ಅಪರೂಪಕ್ಕೆ ಬಂದಿದ್ದಾರೆ.
ಇನ್ನೂ ಒಂದು ಬೇಕಾದ್ರೆ ಸಣ್ಣದು ಮಾಡ್ಕೋಬೋದು ನಾವು.
ಯಾವತ್ತೂ ಒಂದು ಮಾಡಬಾರ್ದು, ಅದು ಒಂದು ಸ್ವಲ್ಪ ಬಳಕಲ್ ಮುದ್ದೆ ಅಂತ ಒಂದು
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಅದು ಯಾವಾಗಲೂ ಮುದ್ದೆ ಪಾತ್ರೆ ಖಾಲಿನೂ ಬಿಡಬಾರ್ದು.
ಹಾಂ, ಅಂತೂ ಇವತ್ತು ನಿಮ್ಮ ಮನೆಯಲ್ಲಿ ನಾನು ಬಿಸಿ ಬಿಸಿ ಮುದ್ದೆ ಮಾಡೋದು.
ನಾವೇನೇ ಒಂದು ಮಾಡ್ತೀವಿ ಏನೇ ಒಂದು ಮುದ್ದೆ ಮಾಡ್ತೀವಿ ಅಂದ್ರೂ ಇಷ್ಟು ಒಂದು ಎಕ್ಸ್ಟ್ರಾ ಚಿಕ್ಕದು ಮಾಡಿ ನಾವು ತಿನ್ನೋದು ಬಿಡೋದು ಬೇರೆ, ಬಟ್ ಬಳ್ಕಲ್ ಮುದ್ದೆ ಒಂದು ಇರಲೇಬೇಕು.
ಹ್ಞೂ ಹಾಂ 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 ಹಾಂ
ಮಾಡಿದ ಮೇಲೆ ಒಂದು ಪ್ರೊಸೀಜರ್ ಇದೆ.
ಹಾಂ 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 ಸೈಡಲ್ಲಿ.
ಇದನ್ನ ಹಾಕೋದ, ಇದನ್ನ ಹಾಕಿ ನೀರು ತಗೊಂಡು ಇದಕ್ಕೆ ಹಿಂಗೆ ಸವರಿ ಹಿಂಗಂದು ಸ್ವಲ್ಪ ಹಂಗೆ ನಮಸ್ಕಾರ ಮಾಡೋದು,
ಹಾಂ ಹಾಂ, ಹೌದು ಹೌದು, ನಿಜ ನಿಜ.
ಇದು ಪದ್ಧತಿ.
ಯಾಕಂದರೆ ನಾನು ಹಿಂದೆ ನಮ್ಮ ಹಳ್ಳಿಯ ಅಜ್ಜಿ ಈ ಥರ ಹಿಂಗೆ ಈ ಥರ ಇದು ಎರಡು ಕಡೆ ಕೂಡ ಜಾಗದಲ್ಲಿ ಮುದ್ದೆ ಪಾತ್ರೆ ಇಟ್ಟು ಕಾಲಿನ ಸಪೋರ್ಟಿಗಿಟ್ಟು ಮಾಡಿ ಆಮೇಲೆ ಹಿಂಗೆ ನಮಸ್ಕಾರ ಮಾಡೋರು.
ಅದು ಕಾಲಲ್ಲಿ ಹಾಂ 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 ಮಾಡ್ತಾರೆ. ಅದು ಕಾಲಲ್ಲಿ ಮಾಡ್ತೀರಲ್ಲ, ಅದು ನೋಡಿ ನೋಡಿ ನಮಗೆ ಅಭ್ಯಾಸ ಆಗಿ ನಾವು ಮೇಲ್ ಮಾಡಿದ್ರು ಕೂಡ ಒಂದು ನಮಸ್ಕಾರ ಮುದ್ದೆ ಆದಮೇಲೆ ಮಾಡೋದು ನಮ್ಮ ಅಭ್ಯಾಸ.
ಹಾಂ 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 ಹೌದೌದು. ಉಮ್ಮವ್ರೆ, ಬಹಳ ಚೆನ್ನಾಗಿ ಮಾಡಿದ್ರಿ. ನಾನು ಕೂಡ ಮನೇಲಿ ಮಾಡುವಾಗ ನೀವು ಹೇಗೆ ರವೆ ಹಾಕಿದ್ರೋ ಹಾಗೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ರಾಗಿ ಹಿಟ್ಟನ್ನು ಕಲಸಿ ಹಾಕ್ತಾ ಇದ್ದೆ.
ಹಾಂ, ಈಗ ನೆಕ್ಸ್ಟ್ ನೀವು ಮಾಡಿ ರವೆ ಹಾಕಿ ಮಾಡಿ.
ಇದು ಬಹಳ ಈಸಿ ಖಂಡಿತ. ಯಾಕಂದ್ರೆ ಒಂದು ಗಂಟಿಲ್ಲ.
ಹ್ಞೂ
ನಾನು ಮಾಡುವಾಗ ಒಂದೆರಡು ಗಂಟೆ ಕಾಣುತ್ತೆ, ಅದನ್ನ ಮತ್ತೆ ನಾನು ಕೋಲಿಂದ ಹಿಂಗೆ ಅಂತಾನೆ ಇರಬೇಕು.
ಹ್ಞೂ ಹಾಂ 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 ಇದು ಬೇಗ ಐದು ನಿಮಿಷದಲ್ಲಿ ನಿಮಗೆ ಗಂಟೆ ಸಿಗಲ್ಲ.
ಎಷ್ಟು ಸುಲಭವಾಗಿ. ಹಾಂ ಹಾಂ ಹಾಂ
ನೀವು ಒಂದು ಎರಡು ಸರಿ ಟ್ರೈ ಮಾಡಿರಿ, ಮೂರನೇ ಸರಿಗಂತೂ ಆಟೋಮೆಟಿಕ್ಕಾಗಿ ಬರುತ್ತೆ.
ಹಾಂ
ಒಂದು ನಾನು ಇನ್ನೊಂದು ಮಿಕ್ಕಿದ್ದನ್ನು ಹಾಕಿ ಮಾಡ್ಬೋದು. ನಾನು ಅನ್ನ ಯಾಕೆ ಉಪಯೋಗಿಸಲ್ಲ, ನುಚ್ಚು ಯಾಕೆ ಉಪಯೋಗಿಸಲ್ಲ ಅಂದರೆ, ಈಗ ನಮ್ಮ ಯಜಮಾನ್ರಿಗೆ ಶುಗರ್ ಡಯಾಬಿಟಿಸ್ ಪೇಷಂಟ್ ಆಗಿರೋದ್ರಿಂದ ಆದಷ್ಟು ಎಲ್ಲೆಲ್ಲಿ ಅಕ್ಕಿ ಅವಾಯ್ಡ್ ಮಾಡಬೇಕು ಅವಾಯ್ಡ್ ಮಾಡಬೇಕು ಅಂತ ಒಂದು ಯೋಚನೆ ಬಂದಿರೋದ್ರಿಂದ ನಾನಿದು ನನ್ನ ಒಂದು ಇನ್ವೆನ್ಷನ್ ಇದು ಅಷ್ಟೇ.
ಹ್ಞೂ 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 ಅಕ್ಕಿ ಅಂತ. ಹಾಂ, ಹಾಂ, ಇಲ್ಲ ಇಲ್ಲ, ಚೆನ್ನಾಗಿದೆ.
ಹಾಂ, ಅನ್ನನ ಇಡ್ಲಾ?
ಮುದ್ದೆ ಸೊಪ್ಪಿನ ಸಾರು ರೆಡಿ.
ಸಾಕು.
ಜಲಜ ಅವರೇ, ನಿಮಗೋಸ್ಕರ ಸ್ಪೆಷಲ್ಲಾಗಿ ರವೆ ಹಾಕ್ಸೋದು ಮುದ್ದೆ ಮತ್ತು ಮಸೊಪ್ಪು ನೋಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ಬೇಕು.
ಹಾಂ, ಸರಿ ಸರಿ, ಹೌದು, ಖಂಡಿತ. ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಮಾಡಿಕೊಟ್ಟಿದ್ದಾರೆ ನೋಡೋಣ, ಒಂದು ರುಚಿನ ನೋಡಲೇಬೇಕು. ಹಾಂ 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 ಬೆಣ್ಣೆ ಥರ ಇದೆ, ಹಾಗೆ ತೆಗಿತಾ ಇದ್ರೆ ಸುಲಭವಾಗಿ ಬರುತ್ತೆ ನೋಡಿ. ಒಂದು ಗಂಟೆ ಲೈನೆಲ್ಲ ಎಷ್ಟು ಚಂದ ಇದೆ. ಮತ್ತು ಸಾರಿಗೆ ಹಾಕೊಂಡು ತಿನ್ನೋಣ.
ಹೇಗನ್ನಿಸ್ತು ಜಲಜ ಅವರೇ?
ಚೆನ್ನಾಗಿದೆ, ಮುದ್ದೆನೂ ಚೆನ್ನಾಗಿದೆ, ಸಾರು ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಸಾರು ಚೆನ್ನಾಗಿದೆ.
ಒಳ್ಳೆ ಮುದ್ದೆಗೆ ಯಾವತ್ತು ಬಸ್ಸಾರು, ಮೊಸರು ಸಾರು, ಸೊಪ್ಪಿನ ಸಾರು ಒಳ್ಳೆ ಕಾಂಬಿನೇಷನ್.
ಮುದ್ದೆ ಇಷ್ಟ ಆಯ್ತಲ್ಲ ನಿಮಗೆ? Thank you so much.
ಚೆನ್ನಾಗಿದೆ ಸ್ನೇಹಿತರೆ, ಚೆನ್ನಾಗಿದೆ. ನೀವು ಕೂಡ ಈ ಥರ ಮುದ್ದೆ, ಈ ಥರ ಸಾರುಗಳನ್ನ ಮಾಡ್ಕೊಂಡು ಊಟ ಮಾಡಿ ಆಯಿತಾ ಸ್ನೇಹಿತರೆ. ಎಷ್ಟು ಸುಲಭವಾಗಿ ಗಂಟೆಗಳಿಲ್ಲದ ಹಾಗೆ ಹೇಗೆ ಮಾಡಬೇಕು ಅನ್ನೋ ವಿಧಾನ ನನ್ನ ಸ್ನೇಹಿತೆ ಉಮಾ ಅವರು ಹೇಳ್ಕೊಟ್ರು. ಉಮಾ ಅವರೇ, thank you, thank you so much.
Thank you so much. ನೀವು ನಮ್ಮ ಮನೆಗೆ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು.
ನೋಡು,
ಮತ್ತೆ ಮತ್ತೆ ಬರ್ತಾ ಇರಿ. ನಾನು ಮುದ್ದೆಗೆ ಒಳ್ಳೆ ಒಳ್ಳೆ ಬಸ್ಸಾರು, ಸೊಪ್ಪು ಸಾರು ಮಾಡಿ ನಿಮಗೆ ಬಡಿಸ್ತಾ ಇರ್ತೀನಿ.
ಎಸ್, ಹೌದೌದು, ಖಂಡಿತ.
ನಿಮ್ಮ ವೀಕ್ಷಕರಿಗೆ ನೆಕ್ಸ್ಟು ಸೊಪ್ಪು ಸಾರು ಬೇಕಿದ್ರೆ ತೋರ್ಸೋಣಂತೆ.
ಓ, ಹಾಗಾದ್ರೆ ನಾನು ಮುಂದಿನ ವರ್ಷ ಮುಂದಿನ ವರ್ಷದೊಳಗೆ ಒಮ್ಮೆ ಬರ್ಬೋದಾ ಏನೋ ನೋಡೋಣ.
Okay,
ಬಂದಾಗ ಯಾವ ಥರ ಸೊಪ್ಪಿನ ಸಾರು ಮಾಡ್ತಾರೆ ಅಂತ ತೋರಿಸ್ತಾರಂತ ನೋಡೋಣ. ಈಗ ತೋರಿಸಿದ್ದೀರ ಉಮಾ ಅವರೇ.
thank you so much Jalaja ಅವರೇ.
ನಾನು ನಮ್ಮ ಸ್ನೇಹಿತರ, ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ನನ್ನ ಕೃತಜ್ಞತೆಗಳು.
Thank you, thank you so much. ನಿಮ್ಮ ವೀಕ್ಷಕರಿಗೂ ಸಮೇತ.
ಬೆಂಗಳೂರಿಗೆ ಬಂದಾಗ ಖಂಡಿತವಾಗ್ಲೂ ನಮ್ಮ ಮನೆಗೆ ಬಂದು ಹೋಗಬೇಕು.
ಹಾಂ, ಖಂಡಿತ ಬರ್ತೀನಿ. ಜಲ ಜಲಜ ಅವ್ರದ್ದು ಎಲ್ಲ ವೀಡಿಯೋಸು ತುಂಬ ಚೆನ್ನಾಗಿ ಬರುತ್ತೆ. ನಾನು ಫಸ್ಟ್ ಅವ್ರ ಸಬ್ಸ್ಕ್ರೈಬರ್ ಆಗಿ ಆಮೇಲೆ ನಮ್ಮಿಬ್ಬರ ಗೆಳೆತನ ಅಚಾನಕ್ಕಾಗಿ ಬೆಳೆದು ಅದು ಇಲ್ಲಿ ಅಡುಗೆ ಮನೆ ತನಕ ಬಂದಿದೆ. ಎಲ್ಲರೂ ಇವ್ರ ವೀಡಿಯೋಸ್ ನೋಡ್ರಿ, ತುಂಬ ಅದರಲ್ಲಿ ತಿಳ್ಕೊಳ್ಳೋ ಅಂಥದ್ದು ವಿಚಾರ ತುಂಬ ಇರುತ್ತೆ.
ಹೌದೌದು.
ಅವ್ರು ಬೆಳಗಿಂದ ಸಂಜೆ ನಾನು ಏನು ಮಾಡಿದೆ, ಹಲ್ಲುಜ್ಜಿದೆ, ಬ್ರಷ್ ಮಾಡಿದೆ, ಆ ಆ ಥರ ವೀಡಿಯೋಸ್ ಬರೋದೇ ಇಲ್ಲ. ತುಂಬ ಜ್ಞಾನ ಇರುತ್ತೆ ಅದರಲ್ಲಿ. ಇವ್ರ ಭಾಷೆ ಚೆನ್ನಾಗಿದೆ, ಉಚ್ಚಾರಣೆ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊಳ್ತೀನಿ.
ಉಮಾ ಅವರಿಗೆ ಬಹಳ ಇಷ್ಟ, ಅದಕ್ಕೆ ಅವರು ಇಷ್ಟೊಂದು ಒಳ್ಳೆ ಮಾತಾಡ್ತಾರೆ. ಎನಿವೆ, ನನ್ನ ಸಬ್ಸ್ಕ್ರೈಬರು ನನ್ನ ಬಗ್ಗೆ ಒಂದು ಒಳ್ಳೆ ಮಾತಾಡಿದಾಗ ನಾನು ಅದನ್ನು ಖಂಡಿತವಾಗಿ ಸ್ವೀಕಾರ ಮಾಡ್ತೀನಿ.
ಇಲ್ಲ, ಸುಮ್ಮನೆ ಹೇಳ್ತಾ ಇಲ್ಲ ನಾನು. Thank you, thank you so much.
Thank you, thank you so much Uma ಅವರೇ.
ನೀವು ಬಂದಿದ್ದು ತುಂಬ ಖುಷಿ ಆಯಿತು. Thank you so much.
Okay okay. ಹೋಗ್ಬಲ್ಲ ವೀಕ್ಷಕರೇ, ನಮಸ್ಕಾರ.
ನಮಸ್ಕಾರ,
ಮತ್ತೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜಲಜ ನಿಮ್ಮ ಮುಂದೆ. ಉಮಾ ಅವರೇ, ಬಾಯ್.
ಬಾಯ್.
ಸ್ನೇಹಿತರೆ ನೋಡಿ, ನಮ್ಮ ಉಮಾ ಸ್ನೇಹಿತೆಯವರು ಮುದ್ದೆ ಮಾಡಿ ತೋರಿಸಿದ್ರು. ನಾನೇನು ಎಣಿಸಿದೆ, ಮುದ್ದೆ ಸಾರು ಅನ್ನ ಮೊಸರನ್ನ ಊಟಕ್ಕಿರ್ಬೋದೇನೋ ಅಂತ ಅಂದ್ಕೊಂಡು ಊಟ ಟೇಬಲ್ ಮೇಲೆ ಕೂತ್ರೆ ನಮ್ಮ ಸ್ನೇಹಿತೆ ನಮಗೋಸ್ಕರ ಏನೇನು ಮಾಡಿದ್ದಾರೆ ನೋಡಿ. ಜೋಳದ ರೊಟ್ಟಿ, ಚವಳಿಕಾಯಿ ಪಲ್ಯ, ಹೆಸರು ಕಾಳು ಮಡಿಕೆ ಕಾಳಿನ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಇದು ರೊಟ್ಟಿಗೆ ನೆಂಚ್ಕೊಳ್ಳೋಕ್ಕೆ ಪಚಡಿ, ಆಮೇಲೆ ಕೋಸಂಬರಿ, ಆಮೇಲೆ ಅನ್ನ ಸಾರು ಇದೆ, ಗೋಧಿ ಪಾಯಸ.
ಮಡಿಕೆ ಮಡಿಕೆ ಪಚಡಿ.
ಒಬ್ಬ ನಿಜ ಸ್ನೇಹಿತರೆ, ನಾನು ನನ್ನ ಒಡ ಹುಟ್ಟಿದವ್ರ ಮನೆಗೆ ಬಂದಿದ್ದೀನೇನೋ, ನನ್ನ ಅಮ್ಮನ ಮನೆಗೆ, ನನ್ನ ತವ್ರ ಮನೆಗೆ ಬಂದೆ ಅನ್ನೋಷ್ಟು ನನಗೆ ಅಷ್ಟೊಂದು ಸಲಿಗೆ, ಕಂಫರ್ಟಬಲ್ ಝೋನ್ ಮಾಡಿಕೊಟ್ರು ಉಮಾ ಅವರೇ. Thank you, thank you so much.
Thank you so much. ನೀವು ಬಂದಿದ್ದಕ್ಕೆ ತುಂಬ thanks.
Uma ಅವರು ಒಬ್ಬರೇನೆ ಇಷ್ಟೆಲ್ಲ ಅಡುಗೆ ಮಾಡಿದ್ದಾರೆ. ನಾವು ನಾನು ಒಬ್ಬಳೇ ಅಲ್ಲ, ನನ್ನ ಎಲ್ಲ ಕುಟುಂಬ ಸಮೇತರಾಗಿ ನನ್ನ ಮಗಳು, ಅಳಿಯ, ಮೊಮ್ಮಗ, ನನ್ನ ಮಗ, ಸೊಸೆ, ನನ್ನ ಸೊಸೆ ಅಪ್ಪ ಅಮ್ಮ, ನಮ್ಮ ಯಜಮಾನ್ರು, ನಾನು ಮತ್ತು ಸಾನು ನನ್ನ ಮೊಮ್ಮಗಳು, ಮತ್ತು ಇನ್ನೊಬ್ಬ ನನ್ನ ಮೊಮ್ಮಗನ ಸ್ನೇಹಿತ ಮಿಥುನ, ಒಟ್ಟು ಹನ್ನೊಂದು ಜನ ನಾವು ದಾಳಿ ಇಟ್ಟಿದ್ದೀವಿ.
Sanu,
ಅಷ್ಟು ಜನಕ್ಕೂ ಕೂಡ ಎಷ್ಟೊಂದು ಪ್ರೀತಿ ಆತ್ಮೀಯತೆಯಿಂದ ಮಾಡಿಕೊಟ್ಟಿದ್ದಾರೆ. ತುಂಬ ಹೃದಯದ ಕೃತಜ್ಞತೆಗಳು ಉಮಾರೇ.
thank you so much. ಇದೇ ರೀತಿ ನೀವು ದಾವಣಗೆರೆಯಿಂದ ಎಲ್ಲೇ ಈ ಆನ್ the way ಹೋಗ್ತಾ ಇದ್ದರೆ ದಯವಿಟ್ಟು ನಮ್ಮ ಮನೆಗೆ ಒಂದು ಭೇಟಿ ಕೊಡಲೇಬೇಕು.
ಸ್ನೇಹಿತರೆ, ಇಷ್ಟು ಚೆನ್ನಾಗಿ ಅಡುಗೆ ಮಾಡುವಾಗ ನಾವು ಬಿಟ್ಟು ಹೋಗಕ್ಕೆ ಸಾಧ್ಯನಾ ಊಟ? ನೋ. ಇಲ್ಲಿಗೆ ಬಂದು ಇವ್ರನ್ನ ಆತ್ಮೀಯತೆಯಿಂದ ಮಾತಾಡಿಸಿ, ಇವರೇನು ಕೊಡ್ತಾರೆ ಅದನ್ನು ಪ್ರೀತಿಯಿಂದ ತಿಂದು ನಮ್ಮ ಪ್ರಯಾಣವನ್ನು ಮುಂದುವರಿಸ್ತೀವಿ.
Thank you so much.